ನಮಸ್ಕಾರ, ನಾನು ಸಪ್ನ. BJP ಗೆ ಇಷ್ಟ ಇದ್ರು ಇಲ್ದಿದ್ರು ಈ ಬಾರಿಯ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಮೋದಿ ಅವರ ಅತ್ಯಾಪ್ತ ಅಂತ ಗುರುತಿಸಲಾಗಿರೋ ಉದ್ಯಮಿ ಗೌತಮ್ ಅದಾನಿ ಚುನಾವಣಾ ವಿಷಯ ಆಗಿದ್ದಾರೆ. ಅಜಿತ್ ಪವಾರ್ ಅವರು ಇತ್ತೀಚೆಗೆ ನೀಡಿದ ಸಂದರ್ಶನದಲ್ಲಿ ಮಹಾರಾಷ್ಟ್ರ ರಾಜಕಾರಣದಲ್ಲಿ ಅದಾನಿ ಪಾತ್ರ ಇದೆ, ಪ್ರಭಾವ ಇದೆ ಅನ್ನೋದನ್ನ ಪ್ರಸ್ತಾಪ ಮಾಡಿದ್ದು ಭಾರಿ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಮಹಾರಾಷ್ಟ್ರ ಚುನಾವಣಾ ವಿಚಾರದಲ್ಲಿ ಅದಾನಿ ಪಾತ್ರದ ಕುರಿತು ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ eedina YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ Click ಮಾಡಿ. ಇದೀಗ ಮಹಾರಾಷ್ಟ್ರ ಚುನಾವಣಾ ವಿಷಯದಲ್ಲಿ ಅದಾನಿ ಪಾತ್ರದ ವಿಚಾರಕ್ಕೆ ಬರೋಣ. BJP ನೇತೃತ್ವದ ಮಹಾಯುತಿ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿ ಆಗಿರೋ ಅಜಿತ್ ಪವಾರ್ ಅವರು the news ಮಿನಿಟ್ಗೆ ನೀಡಿದ ವಿಡಿಯೋ ಸಂದರ್ಶನದಲ್ಲಿ ವಿವಾದಿತ ಕೈಗಾರಿಕೋದ್ಯಮಿ ಅದಾನಿ ಹೆಸರನ್ನ ಉಲ್ಲೇಖ ಮಾಡಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ವಿಧಾನಸಭಾ ಚುನಾವಣೆಯ ವೇಳೆ BJP ಮತ್ತು ಎನ್ಸಿಪಿ ನಡುವಿನ ಮೈತ್ರಿಗಾಗಿ ಅದಾನಿ ಮಧ್ಯಸ್ಥಿಕೆ ವಹಿಸಿದ್ರು ಅನ್ನೋ ವಿಚಾರವನ್ನ ಅಜಿತ್ ಅವರು ಬಹಿರಂಗಪಡಿಸಿದ್ದಾರೆ. ಅದು ಹೈ ಪ್ರೊಫೈಲ್ ಸಭೆ ಆಗಿತ್ತು. ಆ ಸಭೆ ಎಲ್ಲಿ ನಡೆದಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅಲ್ಲಿ ಅಮಿತ್ ಶಾ ಇದ್ರು, ಗೌತಮ್ ಅದಾನಿ ಇದ್ರು, ಪ್ರಫುಲ್ ಪಟೇಲ್, ದೇವೇಂದ್ರ ಫಡ್ನವೀಸ್, ಅಜಿತ್ ಪವಾರ್ ಹಾಗೂ ಪವಾರ್ ಸಾಹೇಬ್ ಅಂದ್ರೆ ಶರದ್ ಪವಾರ್ ಅವರು ಕೂಡ ಇದ್ರು ಅಂತ ಅಜಿತ್ ಪವಾರ್ ಅವರು ಹೇಳಿದ್ದಾರೆ. ಆ ಮೂಲಕ ರಾಷ್ಟ್ರೀಯ ಪಕ್ಷದ BJP ಗೆ ಅದಾನಿ ವೈಯಕ್ತಿಕವಾಗಿ ಸಹಾಯ ಮಾಡ್ತಾ ಇದ್ದಾರೆ ಅನ್ನೋದನ್ನ ಬಹಿರಂಗಗೊಳಿಸಿದ್ದಾರೆ. ಆದಾಗ್ಯೂ BJP ವಿವಾದದಿಂದ ನುಣುಚಿಕೊಳ್ಳೋ ಜಾನ ಮೌನದ ತಂತ್ರಕ್ಕೆ ಜಾರಿದೆ. ಕೇಂದ್ರ ಸರ್ಕಾರದ ಆಡಳಿತದಲ್ಲಿ ಅದಾನಿಯ ನೇರ ಹಸ್ತಕ್ಷೇಪ ಇದೆ ಅನ್ನೋ Congress ನ ಗಂಭೀರ ಆರೋಪಗಳಿಗೆ ಅಜಿತ್ ಅವರ ಹೇಳಿಕೆ ಮತ್ತಷ್ಟು ಬಲನ ತಂದುಕೊಟ್ಟಿದೆ. ಮೋದಿ, ಅಮಿತ್ ಶಾ ಮತ್ತು ಅದಾನಿ ಸ್ನೇಹ ಮತ್ತು ಚುನಾವಣೆಗಳ ವಿಚಾರದಲ್ಲಿ BJP ವಿರುದ್ಧ Congress ಮತ್ತೆ ಹರಿಹಾಯ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಭಾರೀ ವಿವಾದ ಭುಗಿಲೆದ್ದಿದೆ. ಮಹಾರಾಷ್ಟ್ರದ ಎಲ್ಲ ಪ್ರಮುಖ ಕ್ಷೇತ್ರಗಳಲ್ಲಿಯೂ ಅದಾನಿಯ ಹೆಜ್ಜೆ ಗುರುತುಗಳಿದಾವೆ ಅನ್ನೋದನ್ನ ಪ್ರತಿಪಕ್ಷಗಳು ಒತ್ತಿ ಹೇಳ್ತಾ ಇದ್ದಾವೆ. ಅದಾನಿ ದೇಶದ ಸಂಪತ್ತನ್ನ ಲೂಟಿ ಮಾಡ್ತಾ ಇದ್ದಾರೆ, ಧರ್ಮದ ಆಧಾರದ ಮೇಲೆ ಒಗ್ಗಟ್ಟಾಗೋ ಶಕ್ತಿಗಳನ್ನ ಬೆಂಬಲಿಸ್ತಾ ಇದ್ದಾರೆ. Narendra Modi, ಅಮಿತ್ ಶಾ, ಅದಾನಿಯಂತಹ ಭಾರಿ ಬಂಡವಾಳಗಾರರ ಹಣನ ಪಡೆದು ಚುನಾವಣೆಯನ್ನ ನಡೆಸ್ತಾ ಇದ್ದಾರೆ. ಮೋದಿ, ಶಾ ಇಂತಹ ಉದ್ಯಮಿಗಳನ್ನೇ ಬೆಳೆಸ್ತಾ ಇದ್ದಾರೆ ಅಂತ Congress ನ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಆರೋಪ ಮಾಡಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಚುನಾವಣಾ ಫಲಿತಾಂಶ ಪ್ರಕಟ ಆದಾಗ ಅತಂತ್ರ ವಿಧಾನಸಭೆ ರಚನೆ ಆಗಿತ್ತು. ಶರದ್ ಪವಾರ್ ಅವರ ಎನ್ಸಿಪಿ ಮತ್ತು BJP ಒಗ್ಗೂಡಿ ಸರ್ಕಾರವನ್ನ ರಚನೆ ಮಾಡಿದ್ವು. BJP ನಾಯಕ ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿನೂ ಕೂಡ ಆಗಿದ್ರು. ಆದ್ರೆ ಸರ್ಕಾರದಲ್ಲಿ ತಮ್ಮದೇ ಪ್ರಭಾವವನ್ನ ಬೆಳೆಸೋದಕ್ಕೆ BJP ಜೊತೆಗಿನ ಸರ್ಕಾರದಲ್ಲಿ ಅವಕಾಶ ಇಲ್ಲ ಅನ್ನೋದನ್ನ ಪವಾರ್ BJP ಜೊತೆಗಿನ ಮೈತ್ರಿಯನ್ನ ಮುರಿದು ಶಿವಸೇನೆ Congress ಜೊತೆಗೂಡಿ ಎಂವಿಎ ಸರ್ಕಾರನ ರಚನೆ ಮಾಡಿದ್ರು. ಈ ಪ್ರಕ್ರಿಯೆಯೊಳಗೆ BJP ಜೊತೆ ಪವಾರ್ ಅವರ ಎನ್ಸಿಪಿ ಕೈಜೋಡಿಸೋದಕ್ಕೆ ನಡೆದ ಮಾತುಕತೆಗಳಲ್ಲಿ ಅದಾನಿಯ ಪಾತ್ರ ಮಹತ್ವದಾಗಿತ್ತು. ಮಹಾರಾಷ್ಟ್ರದಲ್ಲಿ BJP ನೇ ಸರ್ಕಾರ ರಚಿಸಬೇಕು ಅಂತ ಅದಾನಿ ಬಯಸಿದ್ರು. ಅದಕ್ಕಾಗಿನೇ ತಾವೇ ಖುದ್ದು ಸಭೆಯನ್ನ ನಡೆಸಿದ್ದಾರೆ ಅನ್ನೋದು ಈಗ ಸ್ಪಷ್ಟ ಆಗಿದೆ. BJP ನೇತೃತ್ವದ ಮಹಾಯುತಿ ಸರ್ಕಾರದಲ್ಲಿ ಮುಂಬೈನಲ್ಲಿರೋ ಏಷ್ಯಾದ ಅತಿ ದೊಡ್ಡ ಕೊಳಗೇರಿ ಧಾರಾವಿ ಪುನರಾಭಿವೃದ್ಧಿ ಗುತ್ತಿಗೆಯನ್ನ ಅದಾನಿ ಪಡೆದುಕೊಂಡಿದ್ದಾರೆ. ಆ ಮೂಲಕ ಎರಡ್ನೂರ ಐವತ್ತೊಂಬತ್ತು ಹೆಕ್ಟೇರ್ ಇರೋ ಧಾರಾವಿ ಸ್ಲಂ ಭಾಗಶಃ ಭೂಮಿಯನ್ನ ಕಬಳಿಸೋದಕ್ಕೆ ಅದಾನಿ ಯೋಜಿಸಿದ್ದಾರೆ ಅಂತ ಉದ್ಧವ್ ಠಾಕ್ರೆ ಇತ್ತೀಚೆಗೆ ಆರೋಪ ಮಾಡಿದ್ರು. ಅಲ್ಲದೆ ಈ ಬಾರಿಯ ಚುನಾವಣೆಯಲ್ಲಿ ಎಂವಿಎ ಅಧಿಕಾರಕ್ಕೆ ಬಂದ್ರೆ ಅದಾನಿಗೆ ನೀಡಲಾಗಿರೋ ಗುತ್ತಿಗೆಯನ್ನ ರದ್ದು ಮಾಡೋದಾಗಿಯೂ ಕೂಡ ಭರವಸೆನ ನೀಡಿದ್ದಾರೆ. ಠಾಕ್ರೆ ಅವರ ಆರೋಪಕ್ಕೆ ಪುರಾವೆ ಅನ್ನುವಂತೆ ಅದಾನಿ ಗ್ರೂಪ್ನಿಂದ ಧಾರಾವಿಯ ಸರ್ವೆಗಾಗಿ ಹೋಗಿದ್ದವರು ಅಲ್ಲಿನ ಜನರ ಮಾತುಗಳಿಗೆ ಕಿವಿಗೊಡದೆ ತಮಗಿಷ್ಟ ಬಂದಂತೆ ಅಳತೆ ಮಾಡಿಕೊಂಡು ಹೋಗಿದ್ದಾರೆ ಅಂತ ಧಾರಾವಿ ನಿವಾಸಿಗಳು ಹೇಳ್ಕೊಂಡಿದ್ದಾರೆ. ಹಾಗೇನೆ ಆತಂಕವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನು ಗಮನಾರ್ಹ ಸಂಗತಿ ಅಂದ್ರೆ ಅದಾನಿ ಮತ್ತು ಮೋದಿ ಸ್ನೇಹದ ವಿರುದ್ಧ Rahul Gandhi ಅವರು ನಿರಂತರ ವಾಗ್ದಾಳಿನ ನಡೆಸ್ತಾನೆ ಇದ್ದಾರೆ. ಪ್ರಧಾನಿ ಮೋದಿಯವರ ಬೇಷರತ್ ಬೆಂಬಲದಿಂದಾಗಿ ಅದಾನಿ ಸಮೂಹ ವೇಗವಾಗಿ ಬೆಳೀತಾ ಇದೆ. ದೇಶದ ಸಂಪತ್ತನ್ನ ಅದಾನಿ ಕ್ರೋಢೀಕರಿಸೋದಕ್ಕೆ ಮೋದಿ ನೆರವು ನೀಡ್ತಾ ಇದ್ದಾರೆ ಅಂತ Rahul Gandhi ಹೇಳ್ತಾನೆ ಬಂದಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಕೂಡ ದೆಹಲಿ ಮುಖ್ಯಮಂತ್ರಿ ಆಗಿದ್ದಾಗ ಅದಾನಿ ವಿಚಾರವನ್ನ ದೆಹಲಿ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ರು. ಮೋದಿ ಅದಾನಿಗಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡಿದ್ರು. ಈ ಆರೋಪಗಳು ಊಹಾಪೋಹ ಅಥವಾ ವದಂತಿಗಳಿಂದ ಕೂಡಿಲ್ಲ. ಲೋಕಸಭಾ ಚುನಾವಣೆಯ ಸಮಯದಲ್ಲಿ ದೇಶದ ಗಮನವನ್ನ ಸೆಳೆದಿದ್ದ ಚುನಾವಣಾ ಬಾಂಡ್ಗಳಲ್ಲಿ BJP ಗೆ ಅತಿ ಹೆಚ್ಚು ದೇಣಿಗೆ ನೀಡಿದ ಉದ್ಯಮಗಳಲ್ಲಿ ಅದಾನಿ ಸಮೂಹ ಕೂಡ ಒಂದು. ದೇಶದಾದ್ಯಂತ BJP ಸರ್ಕಾರ ರಚಿಸೋದಕ್ಕೆ ಅದಾನಿ ಹಣ ಕೊಟ್ರೆ ಅದಕ್ಕೆ ಪ್ರತಿಯಾಗಿ ಮೋದಿ ಸರ್ಕಾರ ಅದಾನಿಗೆ ಭಾರಿ ಉಡುಗೊರೆಗಳನ್ನ ನೀಡಿದೆ. ರಫೇಲ್ ಯುದ್ಧ ವಿಮಾನದ ತಯಾರಿಕೆಯಂತಹ ಬೃಹತ್ ಗುತ್ತಿಗೆಯನ್ನೇ ಮೋದಿ ಸರ್ಕಾರ ಅದಾನಿ ಕೊಟ್ಟಿದೆ. ಹಲವಾರು ವಿಮಾನ ನಿಲ್ದಾಣ ಮತ್ತು ಬಂದರುಗಳ ನಿರ್ವಹಣೆ, ಕಲ್ಲಿದ್ದಲು ನಿಕ್ಷೇಪಗಳು, ಪೆಟ್ರೋಲಿಯಂ, ವಿದ್ಯುತ್, ರಸ್ತೆ ಕಾಮಗಾರಿಯಂತಹ ಪ್ರಮುಖ ಉದ್ಯಮಗಳಲ್ಲಿ ಅದಾನಿಗೆ ಹೆಚ್ಚು ಅವಕಾಶನ ಮಾಡಿಕೊಟ್ಟಿದೆ. ಈಗ ಮಹಾರಾಷ್ಟ್ರದಲ್ಲಿ BJP ನೇ ಅಧಿಕಾರಕ್ಕೆ ಬರಬೇಕು ಅಂತ ಅದಾನಿ ಬಯಸ್ತಾ ಇರೋದು ಆ ರಾಜ್ಯದಲ್ಲಿ ತನ್ನ ಉದ್ಯಮವನ್ನ ಉಳಿಸ್ಕೊಳ್ಳೋ ಮತ್ತು ವಿಸ್ತರಣೆ ಮಾಡೋ ಯೋಚನೆ ಇದೆ. ಎರಡು ತಿಂಗಳ ಹಿಂದೆ ಅಷ್ಟೇ, ಅಂದ್ರೆ ಸೆಪ್ಟೆಂಬರ್ನಲ್ಲೇ ಮಹಾರಾಷ್ಟ್ರಕ್ಕೆ ಆರು ಸಾವಿರದ ಆರುನೂರು ಮೆಗಾವ್ಯಾಟ್ ಸೌರ ವಿದ್ಯುತ್ ಮತ್ತು ಥರ್ಮಲ್ ವಿದ್ಯುತ್ ಪೂರೈಸೋ ಗುತ್ತಿಗೆಯನ್ನ ಅದಾನಿ ಗ್ರೂಪ್ ಪಡೆದುಕೊಂಡಿದೆ. ಮಹಾಯುತಿ ಸರ್ಕಾರ ಮೋದಿ ಸೂಚನೆ ಮೇರೆಗೆ ಆ ಗುತ್ತಿಗೆಯನ್ನ ಅದಾನಿಗೆ ನೀಡಿದೆ ಅನ್ನೋ ಆರೋಪಗಳು ಕೂಡ ಇದೆ. ಅಲ್ಲದೆ ಮುಂಬೈನಲ್ಲಿರೋ ಶಿವಾಜಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ನಿರ್ವಹಣೆಯನ್ನ ಅದಾನಿ ಗ್ರೂಪ್ ಪಡೆದುಕೊಂಡಿದೆ. ಮಹಾರಾಷ್ಟ್ರದಲ್ಲಿ ಪವರ್ ಪ್ಲಾಂಟ್, ಸಿಮೆಂಟ್ ಪ್ಲಾಂಟ್ ಮತ್ತು ಸಿಎನ್ಜಿ ಪೆಟ್ರೋಲಿಯಂ ಪ್ಲಾಂಟ್ಗಳು ಸೇರಿದಂತೆ ಹಲವಾರು ಉದ್ದಿಮೆಗಳನ್ನ ಅದಾನಿ ಹೊಂದಿದ್ದಾರೆ. ಇತರ ಉದ್ದಿಮೆಗಳನ್ನು ಕೂಡ ತನ್ನ ತೆಕ್ಕೆಗೆ ತೆಗೆದುಕೊಳ್ಳೋದಕ್ಕೆ ನಿರಂತರವಾಗಿ ಪ್ರಯತ್ನ ಪಡ್ತಾ ಇದ್ದಾರೆ. ಅದರ ಭಾಗ ಆಗಿನೇ ಇತ್ತೀಚೆಗೆ ಅಂಬುಜಾ ಸಿಮೆಂಟ್ ಉದ್ದಿಮೆಯನ್ನ ತಮ್ಮ ಸಮೂಹಕ್ಕೆ ವಿಲೀನ ಮಾಡಿಕೊಂಡಿದ್ದಾರೆ. ವಾಣಿಜ್ಯ ರಾಜಧಾನಿಯಾಗಿರೋ ಮುಂಬೈ ಮತ್ತು ಮಹಾರಾಷ್ಟ್ರದಲ್ಲಿ ಅದಾನಿ ತನ್ನ ಸಾಮ್ರಾಜ್ಯವನ್ನ ವಿಸ್ತರಣೆ ಮಾಡ್ಕೊಳ್ಬೇಕಂದ್ರೆ ಅದಕ್ಕೆ ಮೋದಿ ಸಹಕಾರ ಬೇಕೇ ಬೇಕು. ಮೋದಿ ನೆರವಿನೊಂದಿಗೆ ತನ್ನ ಎಲ್ಲ ವ್ಯವಹಾರಗಳು ಚಾಲ್ತಿಯಲ್ಲಿರಬೇಕು ಅಂದ್ರೆ ಮಹಾರಾಷ್ಟ್ರ ರಾಜ್ಯದಲ್ಲಿಯೂ ಕೂಡ BJP ಅಧಿಕಾರದಲ್ಲಿರಬೇಕು. ಮಹಾರಾಷ್ಟ್ರದಲ್ಲಿ ಮತ್ತೆ BJP ಅಧಿಕಾರಕ್ಕೇರೋದಕ್ಕೆ ಅದಾನಿ ನೇರವಾಗಿ ಕಣಕ್ಕಿಳಿದಿದ್ದಾರೆ. ಹಣವನ್ನ ನೀರಿನಂತೆ ಹರಿಸ್ತಾ ಇದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಹೀಗೇನೆ BJP ಅಧಿಕಾರದಿಂದ ಕೆಳಕಿಳಿಯದಂತೆ ನೋಡಿಕೊಳ್ಳೋದಕ್ಕೆ ಅದಾನಿ ಖುದ್ದು BJP ಮತ್ತು ಎನ್ ಸಿ ಪಿ ಮೈತ್ರಿ ಮಾಡಿಸೋದಕ್ಕೆ ಗುಪ್ತ ಸಭೆನ ನಡೆಸಿದ್ರು. ಅದಾನಿನೇ ಕಣಕ್ಕಿಡಿದು ಸಭೆ ನಡೆಸೋದಕ್ಕೆ ಮತ್ತೊಂದು ಕಾರಣ ಅದಾನಿ ಮತ್ತು ಶರದ್ ಪವಾರ್ ನಡುವಿನ ನಿಕಟ ಬಾಂಧವ್ಯ. ಈ ಇಬ್ಬರು ದೀರ್ಘಕಾಲದ ಗೆಳೆಯರು. ಹಾಗಾಗಿನೇ ಈಗಲೂ ಕೂಡ ಶರದ್ ಪವಾರ್ ಆ ಗುಪ್ತ ಸಭೆಯನ್ನ ಅದಾನಿ ಆಯೋಜಿಸಿದ್ರು. ಆದ್ರೆ ಅವರು ಆ ಸಭೆಯಲ್ಲಿ ಭಾಗಿಯಾಗಿರ್ಲಿಲ್ಲ ಅಂತ ಸಮರ್ಥನೆ ಮಾಡ್ಕೋತಾ ಇದ್ದಾರೆ. ಇದ್ದಕ್ಕಿದ್ದಂತೆ ಅಜಿತ್ ಪವಾರ್ ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಿದ್ದ ಸಭೆಯ ಬಗ್ಗೆ ಮಾತನಾಡ್ತಾ ಇರೋದು ಮಹಾಯುತಿಯಲ್ಲಿ BJP ಮತ್ತು ಅಜಿತ್ ಬಣದ ಎನ್ ಸಿ ಪಿ ನಡುವಿನ ಸಾಮರಸ್ಯ ಹದಗೆಟ್ಟಿರೋದನ್ನ ಸೂಚಿಸುತ್ತೆ. BJP ಮತ್ತು ಆರ್ ಎಸ್ ಎಸ್ನ ಒಂದು ಭಾಗ ಅಜಿತ್ ಜೊತೆಗಿನ BJP ಮೈತ್ರಿಯನ್ನ ವಿರೋಧಿಸುತ್ತೆ. ಈಗ ಅದು ಬಹಿರಂಗ ಆಗಿದೆ. ಅಜಿತ್ ಅವರನ್ನ ಬಿಜೆಪಿಗರು ಭ್ರಷ್ಟ ಅಂತ ಕರಿತಾ ಇದ್ದಾರೆ. ಇದೆಲ್ಲವೂ ಕೂಡ ಮಹಾಯುತಿ ಒಳಗೆ ನಡೀತಾ ಇರೋ BJP ಯ ತಂತ್ರ ಕುತಂತ್ರಗಳನ್ನ ಬಯಲು ಮಾಡ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಚುನಾವಣೆ ಸಮೀಪ ಆದಂತೆಲ್ಲ ಒಂದೊಂದೇ ಆಘಾತಕಾರಿ ಆಶ್ಚರ್ಯಕರ ವಿಚಾರಗಳು ಹೊರಬರ್ತಾ ಇದ್ದಾವೆ. ಮೋದಿ ಶಾ ನೇತೃತ್ವದ BJP ಗೆ ಮುಜುಗರ ಆಗುವಂತೆ ಮಾಡ್ತಾ ಇದೆ. ಆದಾಗ್ಯೂ ಮೋದಿ ಶಾ ಮಹಾರಾಷ್ಟ್ರದ ಅಬ್ಬರದ ಪ್ರಚಾರ ಮಾಡ್ತಾ ಇದ್ದಾರೆ. ವಿಪಕ್ಷಗಳ ವಿರುದ್ಧ ಸುಳ್ಳು ಪೊಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಮಹಾರಾಷ್ಟ್ರ ರಾಜಕಾರಣದಲ್ಲಿ ಅದಾನಿ ಪಾತ್ರದ ಬಹಿರಂಗಗೊಳ್ಳುವಿಕೆಗೆ ವಿಪಕ್ಷಗಳಿಗೆ ಮತ್ತಷ್ಟು ಬಲನ ತಂದುಕೊಟ್ಟಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.